ಹಾ, ಕೇಳ್ರ.
ಹೆಂಗ?
ನಾ ಡ್ರೈವರ ಕಂಡಕ್ಟರ ಪ್ಯಾಸೆಂಜರ್ ಚಕ್ಕಿಂದರ. ತೋರಿಸ್ ನಿನ್ನ ಆಧಾರ್ ಕಾರ್ಡ್.
ಏ, ಆಧಾರ್ ಕಾರ್ಡ್ ತೋರಿಸ ಹುಡುಗದ ನಾವ ನನ್ನ ಮಗ.
ಹುಡುಗ ಯಾವಾಗ?
ಅದನ್ನ ಪೋರ್ ತಿಳ್ತೇನೆ ಮಾರೋತನ ನಗತ್ತ ನೋಡು.
ಹೌದಾ, ಪೋರಿಗೆ ತಿಳಿದಿದ್ದಣ ಅದನ್ನ.
ಪೋರಿಲ್ಲ, ಹೋರಿಲ್ಲ.
ಹೌದಾ, ಪೋರೆಲ್ಲ ಹೋರಿ.
ಹಾ.
ಹೋರಿ ಹಂಗ ಕಾಣಲ್ಲ, ಅದು ಹೆಣಗಾರ ಗೀತೆ ಕಾಣ.
ಏ, ಹೌದಿಲ್ಲ.
ಹಾ.
ಅವ್ನ ನಿನ್ನ ಮಾತಾಡ್ತಿದ್ದ ಕರೆ ಸ್ವಲ್ಪ ಬಾಯ್. ರಾತ್ರಿ ಬಾರಾಕೋ ಬಾರೋ ಗಂಡನ ಮನೆಗೆ, ಮಾಡದ ಎದ್ದು ಬರ್ತನ ಬೆಟ್ಟಿಗೆ. ರಾತ್ರಿ ಬಾರಾಕ ಬಾರೋ ಗಂಡನ ಮನೆಗೆ, ಎದ್ದ ಮಾಡದ ಎದ್ದು ಬರ್ತನ ಬೆಟ್ಟಿಗೆ. ನೋಡಿ ಬರ್ತಾನ ಸಿಟ್ಟಿಗೆ, ತಾನ ಕೊಡೋನೆ ಕಟ್ಟಿಗೆ. ಗಂಡ ನೋಡಿ ಬರ್ತಾನ ಸಿಟ್ಟಿಗೆ, ಕಾಲ ಮಾಡ್ತಾನ ಗೊತ್ತ ಮನೆ ಕಟ್ಟಿಗೆ, ಕಟ್ಟಿಗೆ, ಕಟ್ಟಿಗೆ.
ನೀ ಒಟ್ಟ ಅಳವಡಿಪ್ಪ.
ಏನಲ್ಲ ಕಲ್ವ, ನಮ್ ತ್ರಾಸ್ ನಮಗೂ. ನೀವು ಜಾನಪದ ಆಡ್ತೀರಾ, ಮತ್ತೀಗ ತಲೆ ಕೆಡ್ಸಿರಿ ನೋಡಿ. ಚೇಂಜ್ ಮಾಡಿ ಏನ್ ಮಾಡ್ತೀರಿ ಇನ್ನು?
ಸಂಜೆ ಮಾಡಿ ಇನ್ನ 18ನೇ ತಾರೀಕು ಮಟ್ಟ ಮನೆಗೆ ಹೋಗಲು ಸುಮ್ಮ ಸ್ವಲ್ಪ ಸಮಾಧಾನ ಇರ್ನಿ.
ನೀ ಚಂಜಿನ ಅನ್ನಂಗಿಲ್ಲ.
ಹಾ.
ನಮ್ಮ ತ್ರಾಸ ನಮಗ್ ಹನುಮ ಸುಮ್ಕೊಂಡ್ರಿ ನೀ ಬಾಳ ಕೆಟ್ಟಾಗೈತಿ.
ಹೌದಾ ಅಣ್ಣ, ಚಂಜಿ ಮಾಡಿ ಯಾವ ಹಾಡ್ತಾರ ಗೊತ್ತನ್ರಿ?
ಹೆಂಗ ಹಾಡ್ತಾನೋ?
ನಾ ಡ್ರೈವರ.
ಏ, ಇದೆಂತದ ಈ ಡ್ರೈವರ್ ಹಿಂಗ್ ಮಾಡತ್ತಿ?
ಇದು ಟ್ರೆಂಡಿಂಗ್ ಸಾಂಗ್.
ಟ್ರೆಂಡ್ ಹೆಂಗ?
ಹಾ, ಕೇರ್ಲ.
ಹೆಂಗ?
ನಾ ಡ್ರೈವರ ಕಂಡಕ್ಟರ ಪ್ಯಾಸೆಂಜರ್ ಚಕ್ಕಿಂದರ. ತೋರಿಸ್ ನಿನ್ನ ಆಧಾರ್ ಕಾರ್ಡ್.
ಏ, ಆಧಾರ್ ಕಾರ್ಡ್ ತೋರಿಸ ಹುಡುಗದ ನಾವ ನನ್ನ ಮಗ.
ಹುಡುಗ ಯಾವಾಗ?
ಅದನ್ನ ಪೋರ್ ತಿಳ್ತೇನೆ ಮಾರೋತನ ನಗತ್ತ ನೋಡು.
ಹೌದಾ, ಪೋರಿಗೆ ತಿಳಿದಿದ್ದಣ ಅದನ್ನ.
ಪೋರಿಲ್ಲ, ಹೋರಿಲ್ಲ.
ಹೌದಾ, ಪೋರೆಲ್ಲ ಹೋರಿ.
ಹಾ.
ಹೋರಿ ಹಂಗ ಕಾಣಲ್ಲ, ಅದು ಹೆಣಗಾರ ಗೀತೆ ಕಾಣ.
ಏ, ಹೌದಿಲ್ಲ.
ಹಾ.
ಅವ್ನ ನಿನ್ನ ಮಾತಾಡ್ತಿದ್ದ ಕರೆ ಸ್ವಲ್ಪ ಬಾಯಿ ಬರಲ್ರಿ ಅವಾಗ.
ಹೌದಾ, ಈಗ ಮಾತಾಡಕತ್ತಾರ, ಸಂಜಿಕೆ ಮುಗಿಸ್ತಾನವ.
ಏ, ಗಾಡ್ಯಾಗ ಮಾತಾಡ್ತಾನ ಅವನು.
ಹೌದಾ?
ಹೌದಿಲ್ಲ?
ಹಾ.
ಅವ್ರ ಕಂಡು ನೀ ಹಾಡಿದಿ.
ಹೌದ್.
ನಮ್ ಬಾಯಿಯವ್ರು ಒಂದು ಹಾಡ್ತಾರ ಕೇಳು.
ಹೌದಾ?
ಹೆಂಗ?
ಬೆಟ್ಟ ಬಾರ ಸಿರಿತನ ಇದ್ರ ಏನು ಬಡತನ, ಹಗಲು ರಾತ್ರಿ ದುಡಿತೇನ, ರಾಣಿ ಹಂಗ ಸಾಕತೇನ. ಬೇಗ ಬಾ, ಬೇಗ ಬಾ, ಬಡವನ ಗುಡಿಸಲಿಗೆ ನೀ ಬಾ. ಯಾರ ಹಣೆ ಬರಗಳತಿ ಹೇಳ ಯಾರ ಬಲ್ಲರ ನನ್ನ ಹಣೆ ಬರ ಹೆಂಗ ಬರದಾನ ದೇವರ. ಇವೆಲ್ಲ ಹಾಡ್ತಾನ ಕರೆ.
ಹಾ, ಹಿಂಗ ಮಾಲಾಗಲ್ಲ.
ಹಿಂಗ ನನ್ನ ಮಗಳು ಮಳ್ಳಾಗಲ್ಲ, ಅಕ್ಕಿ ಹೇಳ್ತಾಳ, ತಮ್ಮ ಹೇಳ್ತಾಳ, ತೊಡಗ ಬಡಗ ಭರತೀಯ ತಾಳಿ ಕಟ್ಟ ಮಂದ್ಯಾಗ
ಆಕೆ ಹೆಂಗ ಹೇಳ್ತಾಳು? ತಮ್ಮ ಜ್ಞಾನ ಕರೆ ಅದ, ನೀ ತೊಡಗ ಬಡ ಬಂದ್ರೆ ನಡೀಲಿ ಅವರ
ತಿರಗ ಮುರಗ ಜಗಳ ತೆಗಿತಿ ಹರಿಬಿ ನನ್ನ ಸಂದಾಗ ಕಾಯ್ತಾನ ಕುಂತನ ಹೊರಗ ಅವತ್ತನ ಬಿದ್ದನ ಒಳಗ ಕಾಯ್ತಾರ ಕುಂತನ ಹೊರಗ ಅವತ್ತನ ಬಿದ್ದನ ಒಳಗ ಮುರುಗಿ ಮನದಾಗ ಮಾತ ಕೊಟ್ಟಿದೇನೋ ಆಗ ಮರ್ತ ಹೊಂಟಿದೇನೋ ಈಗ ಮಾತ ಕೊಟ್ಟಿದೇನೋ ಆಗ ಮರ್ತ ಹೊಂಟಿದೇನೋ ಈಗ.
ಹೆಂಗ ಬರ್ತಾವಂದಿ?
ಅಕ್ಕ ಹಾಡ್ತಾಳ ಕರೆ, ಅಕ್ಕನ ಮಗಳ ಮೇಲೆ ನನಗೂ ಒಂದ್ ನೆನಪಾಕೈತಿ.
ನಿನಗೊಂದ ನಿನಗ ಹೆಂಗ ನೆನಪಿ ಬರ್ತದ ಹೇಳಿ ಹೇಳಪ್ಪ.
ಹಾ ಕೇಳುವ. ಅಕ್ಕನ ಮಗಳ ನೀ ಮುರಿಬೇಡ ಮೂಗ, ಎಷ್ಟ ಮಾಡತಿ ನನ್ನ ಜೋಡಿ ಸೋಗ.
ಹೌದು,
ಅಕ್ಕನ ಮಗಳ ನೀ ಮುರಿಬೇಡ ಮೂಗ, ಎಷ್ಟ ಮಾಡತಿ ನನ್ನ ಜೋಡಿ ಸೋಗ. ಲವ್ ಆಗೋಯ್ತ ಪ್ರೇಮ ಆಗೋಯ್ತ ಏ ಹುಡುಗಿ ನಿನ್ನ ಮ್ಯಾಲ, ಲವ್ ಆಗೋಯ್ತ ಪ್ರೇಮ ಆಗೋಯ್ತ ಏ ಹುಡುಗಿ ನಿನ್ನ ಮ್ಯಾಲ. ಕಳ್ಳ ಬಳ್ಳಾನ ಹೆಣ್ಣಂತ ಪ್ರೀತಿ ಮಾಡ ನಿನ್ನ ಹಂಗ ಹರದ, ಕಳ್ಳ ಬಳ್ಳಾನ ಹೆಣ್ಣಂತ ತಿಳಿದ ಪ್ರೀತಿ ಮಾಡ ನಿನ್ನ ಹಂಗ ಹರದ. ರಮ್ಯಾನಲ್ಲ ರಾಧಿಕಾ ಅಲ್ಲ ಏ ಹುಡುಗಿ ನಿನ್ನ ಮುಂದ ರಮ್ಯಾನಲ್ಲ ರಾಧಿಕಾ ಅಲ್ಲ.
ಅಳಬೇಡ. ಇರ್ಲಿ ಇರ್ಲಿ, ತ್ರಾಸ ಮಾಡ್ಕೊಂಡು
ಏ ಹೌದು
ಎದಿ ಆಡ್ಲಕತ್ತದ ನೋಡು, ಕಣ್ಣೀರ್ ಒರೆಸ್ಬೋ.
ಏ ಸುಮ್ಮನೆ ಕಲಿ ಅದ್ರಾಗ ತೆಗಿ.
ಹೌದಿಲ್ಲ?
ಹೌದಾ?
ಇರ್ಲಿ. ಯಾಕಪ್ಪ ಅಂದ್ರ ಜಾನಪದ ಸ್ವಲ್ಪದಲ್ಲಿ ಅಲ್ಪದಲ್ಲಿ ಸ್ವಲ್ಪ ಹಾಡಂದಾರ ಜನರಿಗೆ ಸ್ವಲ್ಪ ವಾಜ್ಯ ಆಗ್ಲಕತ್ತದ.
ಹೌದ್, ವಜ್ಜೆ ಆಗತ್ತ ಹಗರ್ ಮಾಡ್ಕೋತಾರ ತೋರಿ ಅವ್ರು.
ಇಲ್ಲ ಹಾಗರ್ ಮಾಡ್ಕೋಬೇಕು. ಜಾನಪದ ನೆನಪಿಗೆ ಬರ್ಬೇಕಾರ ಸ್ವಲ್ಪ ಕೂಗೋಡು ಹವಾ ಇರ್ಬೇಕು.
ಇಲ್ಲಿ ಕೂಗ್ ಹೊಡಿ ಹವಾ ಇಲ್ಲಿವ.
ಹೌದಿಲ್ಲ?
ಹೌದ್,
ಮೊನ್ನೆ ಯಾದಗಿರಿ ಜಿಲ್ಲಾ ಸುರಪುರ ತಾಲೂಕಿನ್ಯಾಗ
ಅಲ್ಲಿ ನೋಡಂಗಿಲ್ರಿ ಹಣಿಮ್ಯಾನ್ ಹವಾ.
ಹನುಮಾನ್ ಅವ ಬ್ಯಾರನೇ ಇತ್ತಲ್ಲಿ.
ಹೌದಾ?
ಹೌದಿಲ್ಲ?
ಹೌದ್,
ಅದಕ್ಕೆ ಬೆಳತನ ಕರೆಸೋಡಲ್ಲ ಇಟ್ಟು ಮನೆ ಬಿಡ್ರೆ ಬೆಳತನ ಅವ ಜನಪದ ಆಡ್ಯಾನ, ನಾ ಸುಮ್ಮನೆ ನಿಂತ್ನಿಪ್ಪ.
ಅಲ್ಲಿ ಕೇಳಂಗಿಲ್ಲ ಹಣಿಮ್ಯಾನ್ ಹವಾ. ಏ ಹೇ ಹೇ ಹೇ.
ಹೌದಿಲ್ಲ?
ಹೌದ್ ಹೌದ್
ಹಂಗೂ ಇರ್ತಾವ. ಇರ್ಲಿ ಬಾಳ. ಯಾಕಂದ್ರೆ ವಡ್ಡಿ ಬಳಗ ಶಿವಸ್ಥಾನದಾಗ ನಾ ಹೆಚ್ಚು ಜಾನಪದ ಅಳವಡಿಕೆ ಮಾಡುದಿಲ್ಲ.
ಹೌದಾ?
ಆದ್ರೂ ಸುಮ್ಮ ಜನರಿಗೆ ವಜ್ಜಾಗತ್ತದ ಅಂತಲೇ ಒಂದೊಂದು ಜಾನಪದ ಹಾಡಿದ್ದಾಗ್ಯದ.
ಹಾ ಹೌದ್, ಬರ್ಲಿ.
ಲಾಸ್ಟ್ ಕೇಳು.
ಪರಮಾತ್ಮ ಪಾತ್ರ ಕೊಟ್ಟನ ಮಾಡ್ರಿ ನಾಟಕ ಜ್ಞಾನೇಂದ್ರ ದತ್ತವಳ ಕಡಕ. ಸೂತ್ರಧಾರ ಆಟ ಆಡ್ಸಕ ಕೇಳಂತ ಎಟ್ಟನ ಪರಕ. ಹಂಗ ಇಟ್ಟನ ಹಂಗ ಇಟ್ಟನ ಕೊಂಟನ ತನಕ ಭೂಷಣ ಹಾಕಿ ಬಿಟ್ಟ ಪುಣ್ಯಕ. ಹಂಗ ಇಟ್ಟನ ಕೊಂಟನ ತನಕ ಭೂಷಣ ಹಾಕಿ ಬಿಟ್ಟ ಪುಣ್ಯಕ.
ಒಂದಿನ ಬರೋದಕ್ಕ ಒಂದಿನ ಹೋಗೋದಕ್ಕ ಕುಂತು ಅಷ್ಟು ದಿನ ಕಾಯ್ಬೇಕ. ಬೀಳಬ್ಯಾಡ ಕೊಳಕ ಮುಟ್ಟದೊಂದು ಧಡಕ ಸೋಮೇರು ಸಾಯ್ತಿ ಸುಮಕ.
ಅಲ್ಲಿಂದ ನೀರಿಂದ ಬೆಳಗ್ಗೆ ಪುರುಷನ ಲೆಕ್ಕ ನ್ಯಾಯ ನೀತಿ ಮಾಡನ ತೂಕ. ಎರಡು ಪರಡೆ ಎರಡು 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 ಪರಡೆ ಮಾಡುತ್ತನ ಸ್ವರ್ಗ ನರಕ ಆದ್ರೂ ಬಿಡಲಿಲ್ಲ ಹೋತ್ರಿಯ ಮಲುಕ. ಏನೇನ ಮಾಡಿರಂತ ಏನೇನ ಮಾಡಿರಂತ ಹಚ್ಚನ ಕೇಳಕ, ನಾವೇ ಮಾಡಿದು ನಾವೇ ಮುಂದೆ ಹೋಗ್ಬೇಕ. ಏನೇನ ಮಾಡಿರಂತ ಹಚ್ಚನ ಕೇಳಕ, ನಾವೇ ಮಾಡಿದು ನಾವೇ ಮುಂದೆ ಹೋಗ್ಬೇಕ.
ಒಂದಿನ ಬರೋದಕ್ಕ ಒಂದಿನ ಹೋಗೋದಕ್ಕ ಕುಂತು ಅಷ್ಟು ದಿನ ಕಾಯ್ಬೇಕ. ಬೆಳಗಾಡು ಕೊಳಕ ಮುಟ್ಟದೊಂದು ಧಡಕ ಸೊಮ್ಮೇರು ಸಾಯ್ತಿ ಸುಮಕ.
ಕಾಮ ಪತ್ತೆ ಮಾಡು ಪಡಿತದ ಕೊಳಕ ಅದ ಕಾಣತದ ಮುಖ ಬಳಲೋಕ. ಅವಗುಣ ಕಳೆದ ಬ್ರಹ್ಮ ಜ್ಞಾನ ಪಡಿಬೇಕ, ಅದನ್ನ ಆಗತದ ಜೀವನ ದುಃಖ. ಸತ್ಯಧಂದ ನೆತ್ತ ಸತ್ಯಧಂದ ನೆತ್ತ ಸತ್ಯಧಂದ ನೆತ್ತ ಮಾಡು ಕಾಯಕ, ಸತ್ಯಧಂದ ಸಾರ್ಥಕ. ಸತ್ಯಧಂದ ನೆತ್ತ ಮಾಡು ಕಾಯಕ, ಭಕ್ತರು ಮುಕ್ತಿ ಪಡೆಯೋ ಜನ್ಮ ಸ್ವಾರ್ಥಕ.
ಕುಡಿಯೋ ಸಲುವಾಗಿ ದುಡುಕಿ ದುಡದಷ್ಟ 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 ಕುಡದ ಬದುಕಿ. ಏಸು ಸುಳ್ಳ ಏಸು ಸುಳ್ಳ ಯಾಕ ದುಡುಕಿ ಅಂತಾದ ಏನಾಗೈತಿ?
ಹೆಂಗ ಹೇಳದೆ ಹೆಂಗ ಹೆಂಗ ಹೇಳದೆ ಮನಸ್ಸಿನ ನೋವ, ನೋವಿನ ಗಂಟಾಗೆ ಕೂತೇವ. ಹೆಂಗ ಹೇಳದೆ ಮನಸ್ಸಿನ ನೋವ,
ನೋವಿನ ಗಂಟಾಗೈತಿ ಕೀವ.
ಸಂಗದಾಗಿ ದುಡಿಯುವ ಸತ್ತ ಸಂಗಕ ಕರ್ಮ ಕಳಕೊಂಡು ಆಗತ್ತಿದೆ ಬಡಿಕ.
ಅವಳ ಸೌಮ್ಯತ್ರ, ಅವಳ ಸೌಮ್ಯತ್ರನ ಕವಿ ಕೌತುಕ, ಹೈಕೋರ್ಟ್ನಿಂದ ಹೊರದಂಗ ಸುಖ. ಸೌಮ್ಯತ್ರನ ಕವಿ ಕೌತುಕ, ಹೈಕೋರ್ಟ್ನಿಂದ ಹೊರದಂಗ ಸುಖ. ಒಂದಿನ ಬರೋದಕ, ಒಂದಿನ ಹೋಗೋದಕ, ಒಂದು ಎಷ್ಟು ದಿನ ಕಾಯ್ಬೇಕ? ಬೀಳಬ್ಯಾಡು ತಳಕ, ಮುಟ್ಟದೊಂದು ಭಡಕ, ಸುಮ್ಮನೆ ಸಾಯ್ತಿ ಸುಮಕ.
ನಿಸ್ಸಂಗನಾಗಿ ದುಡಿಯುವ. ಇರ್ಲಿ ಹನುಮಂತ, ಆಚೆ ಕಡೆ ಬಾಯಿ ಸಾಹಿತ್ಯ ಬರೆದು ಹಾಡ್ಲಿಕ್ಕತ್ತಾಳ.
ಹಾ ಹಾ.
ಈ ಕಡೆ ನಾವು ಸಾಹಿತ್ಯ ಹಾಡ್ಲಿಕ್ಕತ್ತೀವಿ.
ಹೌದಾ?
ಬಾಯಿ ಈಗ ಸುಮ್ಮನೆ ಯಾರ್ದಾರ ಬರೆದು ಕೊಟ್ಟಿರ್ತಕ್ಕಂಥ ಪದ್ಯಗಳನ್ನ ನಿನ್ನ ಹೆಸರು ಹಾಕಿ ಹಾಡಬೇಡ.
ಹಾ ಹಾ.
ಇದು ನಿಮಗೆಲ್ಲರಿಗೂ ತಲೆಯಾಗ ನೆನಪಿರ್ಲಿ.
ಹೌದಾ?
ಹೌದಿಲ್ಲ? ಎಷ್ಟು ಮಂದಿ ಹಾಕ್ಯಾಕ ಬರಿತೀನಿ, ನಿಮ್ಮ ಜ್ಞಾನ ಎಟ್ಟದ?
ಹಾ.
ಯಾಕೆ ಕೆಲವೊಂದು ಮಂದಿ ಬರದಾರ.
ಹೌದ್.
ಅವ್ರಿಗೇನು ಅಲ್ಲ ಅನ್ನಂಗಿಲ್ಲ.
ಹೌದ್ ಹೌದು.
ನಮ್ಮ ಹೆಣ್ಮಕ್ಳೊಳಗ ಯಾಕ ಒಂದು ನಿನ್ನಿನ ನಮ್ಮ ಅಣ್ಣ ದೇವರ ನಿಂಬರಿಗೆ ಲಕ್ಷ್ಮೀ ಜೋಡಿ ಕಾರ್ಯಕ್ರಮ ಮಾಡಿದ.
ಹಾ.
ಅವರು BA B.Ed ಮಟ್ಟಕ್ಕೆ ಸಾಲಿ ಕಲ್ತಾರ ಕರೆ.
ಹೌದಾ?
ಅಂತ ಸಾಲಿ ಕಲ್ತವ್ರು ಹಾಡು ಬರೋದಿಲ್ಲ.
ಹಾ.
ಹೌದಿಲ್ಲ? ಆದ್ರೂ ಕೂಡ ಸಾಹಿತ್ಯ ಬ್ಯಾರೆದವ್ರದ್ದು ಹಾಡ್ತಾರ ಅವ್ರು.
ಹೌದಾ?
ನೀವು ಇನ್ನ ನಾಲ್ಕು ಅಕ್ಷರ ಕಲ್ತಿಲ್ಲ, ನೀ ಸುಮ್ಮನ ಮುದುಕನ ಮಾಸ್ತರ್ ಗಾಡ್ಯಾಗ ಬರೆದು ಕೊಟ್ಟಾನ ಹೆಸರು ನಿಂದ ಹಾಕ್ತಿದಿ.
ಹೌದಾ?
ಇಂಥ ಕೆಲಸ ಹಳೆ ಮಾಡ್ಕೊಳಕ್ ಹೋಗ್ಬೇಡ್ರಿ.
ಹಾ.
ಯಾವ ಗುರು ಬರ್ದಾನಲ್ಲ, ನಿಜವಾದ ಆ ಗುರುವಿನ ಹೆಸರು ಹಾಕ್ರೆ ಮುದುಕನ ಮಾಸ್ತರ.
ಹಾ. ಹೌದಾ?
ಹೌದಿಲ್ಲ? ನೀನ ಬರ್ದಿದಿ, ಸುಮ್ಮನೆ ಆ ತಂಗಿ ಹೆಸರು ಹಾಕ್ಲಕ್ ಹಚ್ತಿದಿ.
ಹಾ. ಹೌದಾ?
ಹೌದಿಲ್ಲ? ಮತ್ತೆ ಇವ್ರು ಹುಡುಕ್ಯಾಡವ್ರು, ಇವ್ರು ಬ್ಯಾಟ್ರಿ ಹುಡ್ಕೊಂಡು ಹುಡುಕ್ಯಾಡೋರು.
ಹೌದಾ? ಬ್ಯಾಟ್ರಿ ಹೆಚ್ಚು ಹುಡುಕ್ಯಾಡೋದು.
ಹೌದಿಲ್ಲ?
ಹೌದ್.
ಹಂಗಾಗಿರ್ಬಾರ್ದು ಕೆಲಸ ಕೇಳು.
ಹಾ.
ನಿಸ್ಸಂಗನಾಗಿ ದುಡಿಯುವ ಸತ್ಯ ಸಂಗಕ, ಕರ್ಮ ಕಳಕೊಂಡು ಆಗತ್ತಿದೆ ಕಡಿಕ.
ಹತ್ತಿರ ಐತಿ
ಎರಗಟ್ಟಿ ಹೊಲಕ, ಮಾಳಪ್ಪನ ಹೊರ ತುಂಬ ಬೆಳಕ. ಸೋಮೇತ್ರ ಮಗಳ ಸೋಮೇತ್ರ ಕಳಕ ಹೋಗ,
ಹೈಕೋರ್ಟ್ನಿಂದ ಹೊರದಂಗ ಸಿಕ್ಕ.
ಸೋಮೇತ್ರನ ಕಳಕ ಹೋಗ,
ಹೈಕೋರ್ಟ್ನಿಂದ ಹೊರದಂಗ ಸಿಕ್ಕ.
ಕಷ್ಟ.